ಕುಸ್ತಿ ಫೈನಲ್ನಿಂದ vinesh phogat ಅನರ್ಹಗೊಂಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಎಎಸ್ ನ್ಯಾಯಾಲಯದಿಂದ ತೀರ್ಪನ್ನ ಪ್ರಕಟ ಮಾಡಲಾಗುತ್ತೆ. ಅನರ್ಹತೆ ವಿರುದ್ಧ ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ vinesh phogat. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಎಎಸ್ ನ್ಯಾಯಾಲಯದಿಂದ ತೀರ್ಪು ಪ್ರಕಟವಾಗುತ್ತೆ. ಪಂದ್ಯಕ್ಕೂ ಮುನ್ನವೇ ಅನರ್ಹತೆಯನ್ನ ಪ್ರಶ್ನಿಸಿರುವಂತಹ ಭಾರತ ಕೋರ್ಟ್ನಲ್ಲಿ, ಅಂದ್ರೆ ಇದು ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂತ ಕೋರ್ಟ್ ಏನಿದೆ ಇಲ್ಲಿ ಇದರ ವಿಚಾರಣೆ ನಡೆಯುತ್ತೆ. ಕೋರ್ಟ್ ಆಫ್ ಆರ್ಬಿಟ್ರೇಷನ್ ಫಾರ್ ಸ್ಪೋರ್ಟ್ಸ್ನಲ್ಲಿ ಮೇಲ್ಮನ್ ಮೇಲ್ಮನವಿ ಸಲ್ಲಿಕೆ ಮಾಡಿದ್ದಾರೆ ಫೋಗಟ್ ಅವರು. ಕೋರ್ಟ್ ಆಫ್ ಆರ್ಬಿಟ್ರೇಷನ್ ಫಾರ್ ಸ್ಪೋರ್ಟ್ಸ್ನಲ್ಲಿ ಈ ಒಂದು ವಿಚಾರಣೆ ನಡೆಯುತ್ತೆ, ಮೇಲ್ಮನವಿಯ ವಿಚಾರಣೆ. ಏನ್ ತೀರ್ಪು ಪ್ರಕಟ ಮಾಡ್ತಾರೆ ಹಾಗಾದ್ರೆ ಅದು ಈಗ ಕುತೂಹಲ ಕೆರಳಿಸ್ತಾ ಇದೆ. ಅನರ್ಹತೆ ಪ್ರಶ್ನಿಸಿರೋದಲ್ಲದೆ ಬೆಳ್ಳಿ ಪದಕಕ್ಕೂ ಕೂಡ ಮನವಿಯನ್ನ ಮಾಡಿದ್ದಾರೆ. ಅಂದ್ರೆ ಫೈನಲ್ಗೆ ಆಯ್ಕೆಯಾಗುವ ಮುನ್ನ ಅಂದ್ರೆ ನೂರು ಗ್ರಾಂ ಹೆಚ್ಚಿಗೆ ಇದ್ದಾರೆ, ಐವತ್ತು ಕೆಜಿಗಿಂತ ನೂರು ಗ್ರಾಂ ಹೆಚ್ಚಿಗೆ ಇದ್ದಾರೆ ಅನ್ನುವಂಥ ಕಾರಣಕ್ಕೆ ಅನರ್ಹತೆ ಆಗಿತ್ತು. vinesh phogat ಅವರನ್ನ ಅನರ್ಹಗೊಳಿಸಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡಿ ಸಿಎಎಸ್ಗೆ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಸಿಎಎಸ್ನಲ್ಲಿ ಈ ಒಂದು ಮೇಲ್ಮನವಿಯ ಅರ್ಜಿಯನ್ನ ವಿಚಾರಣೆ ಮಾಡಲಾಗುತ್ತೆ. ಬೆಳ್ಳಿ ಪದಕಕ್ಕೂ ಕೂಡ ಅವರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ಫೈನಲ್ ಪಂದ್ಯದಲ್ಲಿ ಅವರೇನಾದ್ರೂ ಆಟವನ್ನ ಆಡಿದ್ರು ಅಂತ ಅಂದ್ರೆ ಸೋತ್ರು ಕೂಡ, ಅಂದ್ರೆ ಸೆಕೆಂಡ್ ಪ್ಲೇಸ್ ಅನ್ನ ತೆಗೆದುಕೊಂಡ್ರು ಕೂಡ ಬೆಳ್ಳಿಯ ಪದಕವನ್ನು ಅವರು ಮುಡಿಗೇರಿಸ್ಕೊಳ್ತಾ ಇದ್ರು. ಹಾಗಾಗಿ ಪಂದ್ಯಕ್ಕೂ ಮುನ್ನವೇ, ಫೈನಲ್ಗೂ ಮುನ್ನವೇ ಅವರು ಅನರ್ಹಗೊಂಡಿರೋದ್ರಿಂದ ಅಟ್ಲೀಸ್ಟ್ ಬೆಳ್ಳಿ ಪದಕವನ್ನಾದ್ರೂ ಕೊಡಿ ಅನ್ನುವಂಥ ಮನವಿ ಜೊತೆಗೆ ಪಂದ್ಯಕ್ಕೂ ಮುನ್ನವೇ ಅನರ್ಹಗೊಂಡಿರೋದ್ರಿಂದ ಇದನ್ನ ಪ್ರಶ್ನಿಸಿ ಈಗ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಲಾಗಿದೆ ಸಿಎಎಸ್ ನಲ್ಲಿ. ಹಾಗಾದ್ರೆ ಸಿಎಎಸ್ ಅಂದ್ರೆ ಏನು, ಅದ್ರ ಬಗ್ಗೆ ಕೂಡ ಡೀಟೇಲ್ಸ್ ನೋಡ್ತಾ ಹೋಗೋದಾದ್ರೆ ಸಿಎಎಸ್ ಅಂದ್ರೆ court of arbitration for sports, ಅಂದ್ರೆ ಇದು ಒಂದು ಸ್ವತಂತ್ರ ಸಂಸ್ಥೆ. ಕ್ರೀಡಾಪಟುಗಳಿಗೆ ಸಂಬಂಧಪಟ್ಟಂತೆ ಈ ವ್ಯಾಜ್ಯಗಳೇನಾದ್ರೂ ಬರ್ತಾವಲ್ಲ ಅದರ ಸಂಬಂಧ ವಿಚಾರಣೆ ನಡೆಸಿ ತೀರ್ಮಾನವನ್ನ ಇಲ್ಲಿ ತೆಗೆದುಕೊಳ್ಳಲಾಗುತ್ತೆ. ಕ್ರೀಡೆ ಕ್ರೀಡೆಗೆ ಸಂಬಂಧಪಟ್ಟಂತೆ ಈ ರೀತಿಯಾಗಿ ಹೇಗೆ ಈಗ ಅನರ್ಹತೆಗೆ ಸಂಬಂಧಪಟ್ಟಂತೆ ಮೇಲ್ಮನವಿ ಸಲ್ಲಿಕೆ ಮಾಡಿದಾರಲ್ಲ, ಇಂತಹ ವಿಚಾರಗಳನ್ನ, ಇಂತಹ ಅರ್ಜಿಗಳನ್ನ ಇಲ್ಲಿ ವಿಚಾರಣೆಗೆ ಎತ್ಕೊಳ್ಳಲಾಗುತ್ತೆ. ವ್ಯಾಜ್ಯಗಳ ಪರಿಹಾರಕ್ಕಾಗಿ ಸಿಎಎಸ್ ಅನ್ನ ಸ್ಥಾಪನೆ ಮಾಡಲಾಗಿದೆ. ಒಲಿಂಪಿಕ್ಸ್ ಆತಿಥ್ಯವನ್ನ ವಹಿಸಿರುವಂತದ್ದು ಪ್ಯಾರಿಸ್. ಈಗ ಅಲ್ಲಿ ತಾತ್ಕಾಲಿಕ ಕೋರ್ಟ್ ಅನ್ನು ಕೂಡ ಮಾಡಲಾಗಿದೆ. ಇಲ್ಲಿ ಈಗ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಿದ್ದಾರೆ vinesh phogat ಅವರು. ಈ ಸಿಎಎಸ್ ಯಾವುದೇ ರೀತಿಯ ಕ್ರೀಡಾ ಸಂಸ್ಥೆಯಿಂದ ಸ್ವತಂತ್ರವಾಗಿದೆ, ಅಂದ್ರೆ ಯಾವುದೇ ಕ್ರೀಡಾ ಸಂಸ್ಥೆಗಳಿಗೆ ಅಥವಾ ಅದ್ರ ಜೊತೆಗೆ ಇದು ಇರೋದಿಲ್ಲ. ಇದು ಸ್ವತಂತ್ರವಾಗಿ ಕೆಲಸವನ್ನ ನಿರ್ವಹಿಸುತ್ತೆ. ಯಾವುದೇ ದೇಶದ ಆಟಗಾರರು ತಮ್ಮ ಇದಕ್ಕೆ ಕ್ರೀಡೆಗೆ ಸಂಬಂಧಪಟ್ಟಂತೆ, ವ್ಯಾಜ್ಯಕ್ಕೆ ಸಂಬಂಧಪಟ್ಟಂತೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು ಅಂದ್ರೆ ಯಾವುದೇ ರೀತಿಯ ತಾರತಮ್ಯ ಇಲ್ಲದೆ ಇಲ್ಲಿ ಅರ್ಜಿಯ ವಿಚಾರಣೆ ಮಾಡಲಾಗುತ್ತೆ. ಅಂದ್ರೆ ಯಾವುದೇ ಕ್ರೀಡಾ ಸಂಸ್ಥೆಯ ಪರವಾಗಿ ಇದಿರೋದಿಲ್ಲ.
ಇನ್ನು I C A S ಹಣಕಾಸು ಪ್ರಾಧಿಕಾರದ ಅಡಿಯಲ್ಲಿ ಇದು ಕಾರ್ಯನಿರ್ವಹಣೆ ಮಾಡ್ತಾ ಹೋಗುತ್ತೆ. ಸಿ ಎ ಎಸ್ ಕ್ರೀಡಾ ಕ್ಷೇತ್ರದಲ್ಲಿನ ಕಾನೂನು ವಿವಾದವನ್ನ ಪರಿಹರಿಸುತ್ತೆ. ಇದು ಸಾಮಾನ್ಯ ನ್ಯಾಯಾಲಯಗಳಂತಾನೆ ಸಿ ಎ ಎಸ್ ತೀರ್ಪನ್ನ ಪ್ರಕಟ ಮಾಡುತ್ತೆ. ಆದ್ರೆ ಇದು ಯಾವುದೇ ಕ್ರೀಡಾ ಸಂಸ್ಥೆಗಳ ಜೊತೆ ಕೆಲಸ ಮಾಡಲ್ಲ ಅಥವಾ ಕ್ರೀಡಾ ಸಂಸ್ಥೆಗೆ ಸೇರಿದ್ದಲ್ಲ, ಅದರಿಂದ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತೆ. ಈ ರೀತಿಯಾಗಿ ಆಟಗಾರರಿಗೆ ಏನಾದ್ರೂ ಗೊಂದಲಗಳಿದ್ರೆ, ಅವರ ಮೇಲೆ ಏನಾದ್ರೂ ಆರೋಪಗಳು ಬಂದ್ರೆ ಅಥವಾ ಈ ರೀತಿ ಅನರ್ಹಗೊಂಡ್ರು ಅಂತ ಅಂದ್ರೆ, ಗೇಮ್ನಲ್ಲಿ ಸಂಬಂಧಪಟ್ಟಂತೆ ಏನಾದ್ರೂ ಅವರಿಗೆ ಕನ್ಫ್ಯೂಷನ್ಸ್ ಇತ್ತು ಅಂತ ಅಂದ್ರೆ, ಇದಕ್ಕೆ ಸಂಬಂಧಿಸಿದಂತೆ ಕ್ರೀಡೆಗೆ ಸಂಬಂಧಪಟ್ಟಂತ ವ್ಯಾಜ್ಯಗಳ ಕುರಿತಂತೆ ಅರ್ಜಿ ಸಲ್ಲಿಸಿದಂತ ಸಂದರ್ಭದಲ್ಲಿ ಈ ಕೋರ್ಟ್ನಿಂದ ತೀರ್ಪನ್ನ ಪ್ರಕಟ ಮಾಡಲಾಗುತ್ತೆ. ಸದ್ಯಕ್ಕೆ vinesh phogat ಅವರ ಪರವಾಗಿ ತೀರ್ಪು ಬರುತ್ತಾ, ಬೆಳ್ಳಿ ಪದಕವನ್ನ ಕೊಡ್ಲಾಗುತ್ತಾ, ಇವೆಲ್ಲ ಕುತೂಹಲ ಇದ್ದೇ ಇದೆ. ಕೋರ್ಟ್ನಲ್ಲಿ ಏನಾಗುತ್ತೆ ಅಂತ ನೋಡ್ಬೇಕಿದೆ.